ರಾಜ್ಯದ ಎಲ್ಲ ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ಒಂದು ಗುಡ್ ನ್ಯೂಸ್ ಇದೆ. ಸೊ ಇವತ್ತಿನ ಬಹುತೇಕ ದಿನಪತ್ರಿಕೆಗಳನ್ನು ರೆಫರ್ ಮಾಡಿದಾಗ I think within few ಡೇಸಲ್ಲಿ, ಅಂದರೆ ಒಂದು 3-4 ದಿನದಲ್ಲಿ ನಿಮಗೆ ಅತಿಥಿ ಶಿಕ್ಷಕರ ಒಂದು ನೇಮಕ ಸುತ್ತೋಲೆ ಬಿಡುಗಡೆ ಆಗ್ತಕ್ಕಂಥ ಸಾಧ್ಯತೆಗಳು ಸೊ ಬಹುತೇಕ ಇದೆ. ಹಾಗಾಗಿ ಒಂದಷ್ಟು ವಿಷಯಗಳನ್ನು ನಾನು ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮುಖಾಂತರವಾಗಿ ಹೇಳೋ ಪ್ರಯತ್ನ ಅಷ್ಟೇ. ಸೊ ದಯಮಾಡಿ ಈಗ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರೋ ಯಾವುದೇ ಕಾರಣಕ್ಕೂ ಟೈಮನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಅಪ್ಡೇಟ್ಸ್ ಫಾಲೋ ಅಪ್ ಮಾಡ್ಕೊಳ್ಳಿ. ಈಗ ಇಮಿಡಿಯೇಟ್ ನೋಡ್ತಾ ಇರಬೇಕು ನೀವು. ಕೆಲವೊಂದು ರೆಗ್ಯುಲರ್ ಯೂಟ್ಯೂಬ್ ಚಾನಲ್ಸು ಅಂದರೆ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಯಾವ್ಯಾವ ಚಾನಲ್ಸ್ ನಿಮಗೆ ಮಾಹಿತಿಯನ್ನು ಪ್ರೊವೈಡ್ ಮಾಡ್ತಾ ಇದೆ ಒಂಚೂರು ಟಚ್ಚಲ್ಲಿರಿ. ಇಮಿಡಿಯೇಟು ನೇಮಕ ಸುತ್ತೋಲೆ ಬಂದು ಅಂದ ತಕ್ಷಣ ಟೆಲಿಗ್ರಾಮಲ್ಲಿ ಶೇರ್ ಆಗುತ್ತೆ. ಅವ್ರ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಲಿಕ್ಕೆ ಅವ್ರು ರೆಡಿ ಇರ್ತಾರೆ. ಇದು ಮೊದಲನೇ ಪಾಯಿಂಟು. ಇದರ ಬೆನ್ನಲ್ಲೇ ತುಂಬ ಜನ ಹಲವಾರು ರೀತಿಯಲ್ಲಿ ಅವರು I think different kind of ಒಪಿನಿಯನ್ಸ್ನ rice ಮಾಡ್ತಾರೆ. It is quite natural ಅದು. ಸೊ ಈ ಅತಿಥಿ ಶಿಕ್ಷಕರ ನೇಮಕಾತಿ ಅಂತಕ್ಕಂಥದ್ದು ಸೊಲ್ಯೂಷನ್ ಅಲ್ಲ ಇದು. ಶಿಕ್ಷಕರ ನೇಮಕಾತಿ ಅಂದರೆ ಪರ್ಮನೆಂಟ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಬೇಕು ಅಂತ ಅಂತಾರೆ. ನಾವು ಹೇಳೋದಿಷ್ಟೇ, ಆಡಿಯನ್ಸ್ ಜೊತೆಗೆ ನಾವು ಬೇರೆ ಬೇರೆ ಯೂಟ್ಯೂಬರ್ಸ್ ಜೊತೆಗೆ ಅಥವಾ ಬೇರೆ ಬೇರೆಯವರ ಆಸ್ಪಿರೆಂಟ್ಸ್ ಜೊತೆಗೆ ನಾವೇನೇ ಡಿಸ್ಕಸ್ ಮಾಡಿದ್ರು ಕೂಡ ಪರ್ಮನೆಂಟ್ ಟೀಚರ್ ರಿಕ್ರೂಟ್ಮೆಂಟ್ ಆಗಬೇಕು ಅನ್ನೋದು ಅದು ಯಾವುದೇ ಕಾರಣಕ್ಕೂ ಆಚರಣೆಗೆ ಬರಲ್ಲ. The reason behind ಯಾರು ಹೇಗೆ ಎಲ್ಲಿ ಚರ್ಚೆ ಮಾಡಬೇಕು ಅಲ್ಲಾದರೆ ಮಾತ್ರ ಇದಕ್ಕೆ ಒಂದು ಸೊಲ್ಯೂಷನ್ ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ ಈಗ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ I think look after ಮಾಡಬೇಕಾಗತ್ತೆ, ಒಂದು ಕಮಿಟಿ ಮಾಡಬೇಕಾಗತ್ತೆ, CM ಅಧ್ಯಕ್ಷತೆಯಲ್ಲಿ ಇವೆಲ್ಲವೂ ಕೂಡ ಚರ್ಚೆಗಳಾಗಬೇಕಾಗುತ್ತೆ, ಒಂದು ಎಲ್ಲದರ ನಂತರವಾಗಿ ಒಂದು ಡೆಸಿಷನ್ ಮೇಕಿಂಗ್ ಬರಬೇಕಾಗುತ್ತೆ. ಇದಾದ ಮೇಲೆ ನೋಟಿಫಿಕೇಷನ್ ಬಿಡುಗಡೆ ಆಗಬೇಕು. ಈ ಸ್ಟೇಜಲ್ಲಿ ಆಗಬೇಕಿದ್ದು ಈ ಹಂತಗಳಿರುತ್ತೆ ಅದಕ್ಕೆ ಪ್ರೊಸೀಜರ್ಸು. ಇವೆಲ್ಲ ಆಗಲಿಲ್ಲ ಅಂದರೆ ನಾವು ನೀವು ಏನೇ ಡಿಸ್ಕಸ್ ಮಾಡಿದ್ರು ಕೂಡ every time guest teachers permanent selection ಎಲ್ಲ ಹಾಗೆ ಹೇಗೆ ಅಂದರೆ ಅದು ಯಾವುದು ಕೂಡ ಆಚರಣೆಗೆ ಬರಲ್ಲ ಅದು. ಹಾಗಾಗಿ ಸೊ ಪ್ರತಿ ವರ್ಷ ಕೂಡ ಪಾಪ ಈಗ ಏನೂ ಮಾಡಲಿಕ್ಕಾಗಲ್ಲ. ರಿಕ್ರೂಟ್ಮೆಂಟ್ ಕಾಲ್ಫರ್ ಆಗಲಿಕ್ಕಿಂತ ಕಾಲ್ಫರ್ ಆಗೋ ತನಕನೂ ಅವರು ಹಿಂಗೆಲ್ಲ ಏನಾದರೂ ಗೆಸ್ಟ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆದರೆ ಅಲ್ಲೆಲ್ಲ ವರ್ಕ್ ಮಾಡಲಿಕ್ಕೆ ಅವರು ರೆಡಿ ಇರ್ತಾರೆ. ತುಂಬ ಜನ ಎಲ್ಲ ಏನು ಮಾಡಲಿಕ್ಕಾಗಲ್ಲ, ಅವರು ಒಂದು ಪ್ರೊಫೆಷನ್ ಅಂತಿರುತ್ತೆ. ತುಂಬ ಜನ ಇಲ್ಲ ನಾವು ಬೇರೆ ಬೇರೆ ಮಾಡಬೇಕು ಅಂತಕ್ಕಂಥ ಆ್ಯಂಬಿಷನ್ಸ್ ಇರುತ್ತೆ. ಇನ್ನೂ ತುಂಬ ಜನ ಇಲ್ಲ ಸ್ಕೂಲ್ ಫೀಲ್ಡಲ್ಲೇ ಇರಬೇಕು, ನಮಗೂ ಒಂದು ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ ಅಂತಕ್ಕಂಥದ್ದು. ಅಂದರೆ ಮಿಕ್ಸರ್ ಆಫ್ ಒಪಿನಿಯನ್ಸ್ ಅವ್ರದ್ದೆಲ್ಲ. ಯಾಕೆಂದರೆ ನಾವು ಎಲ್ಲ ಅಭ್ಯರ್ಥಿಗಳ ಅಭಿಪ್ರಾಯಕ್ಕೆ ನಾವು ರೆಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ, ಆಯಿತಾ. ಸೊ ಆ ಹಿನ್ನೆಲೆಯಲ್ಲಿ ಈಗಾಗಲೇ ಏನಾಗಿದೆ ಅಂದರೆ I think education department ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಈ ವರ್ಷವೂ ಕೂಡ ಸಾಧ್ಯವಾದಷ್ಟು ಬೇಗ ಕಳೆದ ವರ್ಷ ಹಾಗೆ ಒಂಚೂರು ಅಪ್ರೂವಲ್ ಪಾಸ್ ಮಾಡಲಿಕ್ಕೆ ಅವಕಾಶ ಮಾಡಿ ಅಂತಕ್ಕಂಥ ಒಂದು ಪ್ರಸ್ತಾವನೆಯನ್ನು ಕಳಿಸಿರುವಂಥದ್ದು ಕೆಲವೊಂದು ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗಿರುವಂಥದ್ದು. ಏಕೆಂದರೆ ನಾನು ಬೇರೆ ಬೇರೆ ವೆಬ್ಸೈಟ್ಸ್ ಎಲ್ಲ ಚೆಕ್ ಮಾಡಿದ್ದೀನಿ ಮತ್ತು ಕೆಲವೊಂದು ಮಾಹಿತಿಗಳು ಕೂಡ ನಮಗೆ ಇಲ್ಲಿ ಅಪ್ಡೇಟ್ಸ್ ಇದೆ, ಗೊತ್ತಾಗಿದೆ. ಹಾಗಾಗಿ ಸೊ ವಿತಿನ್ ಫ್ಯೂ ಡೇಸಲ್ಲಿ ಯಾವುದೇ ಕಾರಣಕ್ಕೂ ಈಗ ತುಂಬ ಟೈಮ್ ಕಡಿಮೆ ಇದೆ. ಅವರು ನೇಮ ಸುತ್ತೋಲೆಯನ್ನು ಬಿಡುಗಡೆ ಮಾಡಲಿಕ್ಕೆ ಡಿಲೇ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅವರು. ಏಕೆಂದರೆ ನಿಮಗೆ ಕಳೆದ ವರ್ಷ ಮೇ ಎಂಡಲ್ಲೇ ಅದು ಸುತ್ತೋಲೆ ಆಗಿಬಿಟ್ಟಿದ್ದು ಬಿಡಿ. ಅದು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಲಿಕ್ಕಿಂತ ಮುಂಚೆನೇ ಸುತ್ತೋಲೆ ಆಗಿತ್ತು. ಇನ್ನು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆದಮೇಲೆ ಜೂನ್ 1ನೇ ತಾರೀಕಿಂದ ತುಂಬ ಜನ ಆಯಾ ಶಾಲೆಗಳಿಗೆ ಅಪ್ಲಿಕೇಶನ್ ಕೊಟ್ಟು ಅವರು ವರ್ಕ್ ಮಾಡಲಿಕ್ಕೆ ಅವರು ಸಿದ್ಧರಾಗಿದ್ದರು, ಅವರು ಸೇವೆಯನ್ನು ಮಾಡಿದರು. ಅದು ಅದಾದಮೇಲೆ ಬೇರೆ ಬೇರೆ ಇಶ್ಯೂ ಆಯಿತು. GPT teachers ಕೋರ್ಟು ಅದೇ ಟೈಮಲ್ಲಿ ಒಂದು ಆರ್ಡ್ರ್ ಪಾಸ್ ಮಾಡಿಬಿಡ್ತು, ಮತ್ತು ಟ್ರಾನ್ಸ್ಫರ್ದು ಇವೆಲ್ಲ ಪ್ರಾಬ್ಲಮ್ಸಿಂದಾಗಿ ಪಾಪ ಹೊರಗಡೆ ಬರೋ ಹಾಗಾಯಿತು. ಬಟ್ ಈಗೇನು ಆ ರೀತಿ ಒಂದು ಸಮಸ್ಯೆ ಇಲ್ಲ. ಬಟ್ ಟ್ರಾನ್ಸ್ಫರ್ ಅಂತ ಇದೆ, ಅದು ನೋಡ್ಕೊಳ್ಬೇಕು. ಅದು ಎಲ್ಲ ಶಾಲೆಗಳಿಗೂ ಎಫೆಕ್ಟ್ ಆಗುತ್ತೆ ಅಂತ ಹೇಳಿಕ್ಕೆ ಬರಲ್ಲ. ಈಗ ಕೆಲವೊಂದು ಕಡೆ ಬರ್ಬೋದು, ಕೆಲವೊಂದು ಕಡೆ ಬರದೇ ಇರ್ಬೋದು, ಹೀಗೆಲ್ಲ ಇರುತ್ತೆ. ಝೋನ್ ವೈಸ್ ಮಾಡ್ತಾರೆ ಟ್ರಾನ್ಸ್ಫರು, ಸ್ಟ್ರೆಂತ್ ಎಲ್ಲಿದೆ, ಸ್ಟ್ರೆಂತ್ ಕಡಿಮೆ ಇರೋದು ಎಲ್ಲಿ, ಇವೆಲ್ಲ ರೇಷಿಯೋ ನೋಡ್ಕೊಂಡು ಮಾಡ್ತಾರೆ ಅವರು. ಅಂದರೆ ಇದು ಟ್ರಾನ್ಸ್ಫರ್ ಅಂದ ತಕ್ಷಣ ಎಲ್ಲ ಗೆಸ್ಟ್ ಟೀಚರ್ಸು ಈಗ ಅಪಾಯಿಂಟ್, ಈಗ ಅವರು I think application ಕೊಟ್ಬಿಟ್ಟು ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಕ್ಕಂಥ ಎಲ್ಲ ಗೆಸ್ಟ್ ಟೀಚರ್ಸ್ಗೂ ಸಮಸ್ಯೆ ಆಗುತ್ತೆ ಅಂತ ನಾವು ಹೇಳಲಿಕ್ಕೆ ಬರಲ್ಲ ಅದನ್ನ ಬ್ಲೈಂಡಾಗಿ. ಹೀಗಾಗಿ ಸರ್ಕಾರದ ಹಂತದಲ್ಲಿ ಅದು ಏನಾಗುತ್ತೋ ಅದು ಗೊತ್ತಿಲ್ಲ, ಅದು ಅದ್ರ ಬಗ್ಗೆ ನೀವು ವರಿ ಮಾಡ್ಕೊಳ್ಬೇಡಿ. ಟ್ರಾನ್ಸ್ಫರು ಬೇರೆ ವಿಧಿ ಇಲ್ಲ ಈಗ. ಯಾಕಂದರೆ ನಾವು ಹೇಳೋದು ಏನು ಅಂದರೆ, ಈಗ ಗೆಸ್ಟ್ ಟೀಚರ್ಸ್ ಆಗೇ ವರ್ಕ್ ಮಾಡಬೇಕು ಅಂತ ಪಾಪ ಯಾರೆಲ್ಲ ಅಂದ್ಕೊಂಡಿದ್ರು ಅವ್ರಿಗೆ ಒಂಚೂರು ಮಾಹಿತಿ ಇಲ್ಲಿ ವರ್ಗಾವಣೆ ಆಗಲಿ ಅಂತಕ್ಕಂಥದ್ದು ನಮ್ಮ ಇಂಟೆನ್ಷನ್ ಅಷ್ಟೇ. ಅದನ್ನು ಬಿಟ್ಟು ಅವ್ರಿಗೆ ಹರ್ಟ್ ಮಾಡಬೇಕು, ಇನ್ನೊಂದು ಏನೋ ಆಗ್ಬಿಡುತ್ತೆ, ಹೊರಗಡೆ ಬರಬೇಕು, ಅವೆಲ್ಲ ಹೇಳಲಿಕ್ಕಾಗಲ್ಲ ನಾವು. ಅವೆಲ್ಲ ಟ್ರಾನ್ಸ್ಫರ್ ಇಶ್ಯೂಸ್ ಎಲ್ಲ ಯಾವಾಗ ಆಗುತ್ತೆ ಆರ್ಡ್ರು, ಯಾವಾಗ ಪ್ರಕ್ರಿಯೆ ಆರಂಭ ಆಗುತ್ತೆ ಅದು ಯಾರು ಹೇಳಿಕ್ಕೆ ಬರಲ್ಲ. ಹಾಗಾಗಿ ದಯಮಾಡಿ ಈ ವರ್ಷ ಅಗೇನ್ ಯಾರು ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಒಂಚೂರು ಇಮಿಡಿಯೇಟು ಈಗ ನಿಮಗೆ ಗೊತ್ತಾಗ್ಬಿಡುತ್ತೆ ಮಾಹಿತಿ. ಈಗ ಅದು ನೇಮಕಾತಿ ಸುತ್ತೋಲೆ ಬಿಡುಗಡೆ ಆಯಿತು ಅಂದ ತಕ್ಷಣ ಫಸ್ಟು DDPಗೆ ಅದು ಪಾಸ್ ಆಗುತ್ತೆ, ಗೊತ್ತಾಗುತ್ತೆ ಈ ವಿಚಾರ. ಸೊ DDP ಏನು ಮಾಡ್ತಾರೆ, ತಾಲೂಕು ಹಂತದ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅವರು ಇಮೇಲ್ ಮುಖಾಂತರವಾಗಿ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಆಯಾ ತಾಲೂಕಿನ ಪ್ರೈಮರಿ ಸ್ಕೂಲ್ ಅಂತ ಏನು ಬರುತ್ತೆ, ಹೈಸ್ಕೂಲ್ಸ್ ಅಂತ ಏನು ಬರುತ್ತೆ, ಅಲ್ಲಿರ್ತಕ್ಕಂಥ HMಸ್ಗೆ ಅವರು ಮಾಹಿತಿಯನ್ನು ಮುಟ್ಟಿಸ್ತಾರೆ. ಒಂದು ಡೇಟ್ ಅಂತ ಇರುತ್ತೆ ಅವ್ರಿಗೆ, ಒಂದು ವೀಕ್ ಒಳಗಡೆ ಅಥವಾ ಒಂದು 3 ದಿನಗಳ ಒಳಗಡೆ ಇಮಿಡಿಯೇಟು ನಿಮ್ಮ ಶಾಲೆಯಲ್ಲಿ ಯಾವ್ಯಾವ ಸಬ್ಜೆಕ್ಟ್ ವೇಕೆಂಟ್ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ನಮ್ಮ ಕಡೆಯಿಂದ ಒಂದು ಫಾರ್ಮ್ಯಾಟ್ ಹಾಕಿದ್ದೀವಿ, ಆ ಫಾರ್ಮ್ಯಾಟ್ಸ್ಗೆಲ್ಲವೂ ಫಿಲ್ ಮಾಡಿ ಕಳಿಸಿ ಅಂತಕ್ಕಂಥ ಒಂದು ನಮೂನೆ ಬಿಡ್ತಾರೆ. ಅವ್ರು ಇಮಿಡಿಯೇಟು ಆ ಒಂದು ಫಾರ್ಮ್ಯಾಟನ್ನು ಟ್ರೇಸ್ ಮಾಡಿ ಅದು ಫಿಲ್ ಮಾಡಿ ಕಳಿಸ್ತಾರೆ. ಆಮೇಲೆ ಮುಂಚೆ ಎಲ್ಲ ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆಯೋ ನೀವು ಅದನ್ನು ಹೋಗಿ ಪ್ರೆಸರ್ ಹಾಕ್ಲೇಬೇಕು ಅವ್ರಿಗೆ. ತುಂಬ ಜನ ಪಾಪ ಏನು ಮಾಡ್ತಾರೆ, ಯಾರೋ ತಗೊಬಿಟ್ರು ಅಂದ್ಕೊಂಡು ಅವ್ರು ವಾಪಸ್ ಬಂದ್ಬಿಡ್ತಾರೆ. ಕ್ವಶನ್ ಮಾಡಿ, ನಾವೆಲ್ಲ ವರ್ಕ್ ಮಾಡಿದ್ದೀವಿ, ತುಂಬ ಕಷ್ಟಪಟ್ಟಿದ್ದೀವಿ, ಒಬ್ಬೊಬ್ಬರೇ 3-4 ಸಬ್ಜೆಕ್ಟ್ ಮಾಡಿದ್ದೀವಿ, ಏನಿದೆ ಎಲ್ಲ ಹೇಳಿ ಅಷ್ಟೇ. ಇನ್ನೂ ಮುಂದುವರೆದು ನಿಮ್ಗೆ ಯಾರು ಗೊತ್ತಿದ್ರೆ ಹೇಳ್ತಕ್ಕಂಥ ಪ್ರಯತ್ನ ಮಾಡಿಸಿ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವೆಲ್ಲ ನೋಡಿದ್ದೀವಿ ನಾವು, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗೆಲ್ಲ ಹೇಗೆ ಹೇಗೆ ಆಗ್ತಾಯಿದೆ ಅಂತ ನೋಡಿದ್ದೀವಿ ನಾವು. ಹಾಗಾಗಿ ಬೇಕಾದರೆ ಒಂಚೂರು ನಿಮ್ಗೇನೆಲ್ಲ ಅಪ್ರೋಚ್ ಮಾಡಲಿಕ್ಕಾಗುತ್ತೆ, ಸೊ ಯಾವ ಮೂಲಗಳಿಂದ ಹೇಗೆಲ್ಲ ಒಂಚೂರು ಒತ್ತಡ ಹೇರಲಿಕ್ಕಾಗುತ್ತೆ. ಒತ್ತಡ ಅಂದರೆ ಇನ್ the sense ತುಂಬ ಹಿಂಸೆ ಅಂತಲ್ಲ, ಇದು ಒಂದು ಹೇಳೋ ರೀತಿಯಲ್ಲಿ ಅವ್ರಿಗೆ ಕನ್ವೆ ಮಾಡಿ ಅಷ್ಟೇ. ಕೂತ್ಕೊಂಡಲ್ಲಿ ಹೀಗೆಲ್ಲ ನಾವು ಪ್ರೀವಿಯಸ್ ಇವರು ಒಂದಷ್ಟು ತಿಂಗಳು ವರ್ಕ್ ಮಾಡಿ ನಾವು ಹೊರಗಡೆ ಬಂದಿದ್ದೀವಿ, GPT ಬಂದರು ಅಂತ, ಮತ್ತು ಈ ಟ್ರಾನ್ಸ್ಫರ್ ಎಲ್ಲ ಬಂದರು ಅಂತ ಅಂದ್ಬಿಟ್ಟು, ಹಾಗಾಗಿ ದಯಮಾಡಿ ನಮಗೆ ಅವಕಾಶ ಕೊಡಿ ಅಂತ ಕೂತ್ಕೊಂಡು ಭಾಳ ಸಮಾಧಾನವಾಗಿ ಒಂದು ನಿಮ್ಮ ಅದಕ್ಕೊಂದು ಟೋನ್ ಅಂತ ಇರುತ್ತೆ ನಿಮ್ಮ ರೆಪ್ರೆಸೆಂಟ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಅಭಿಪ್ರಾಯಗಳನ್ನು. ಸೊ ಅದೇ ವೇನಲ್ಲಿ ಆ HMs ಮುಂದೆ ಕನ್ವೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ತುಂಬ ಜನ ರ್ಯಾಶ್ ಆಗಿಬಿಡ್ತಾರೆ, ಅವೆಲ್ಲ ದಯಮಾಡಿ ರ್ಯಾಶಾಗಿ ಎಲ್ಲೂ ಏನು ಡಿಸ್ಕಸ್ ಮಾಡೋದಾಗಲಿ ಮಾತಾಡಲಿಕ್ಕಾಗಲಿ ಹೋಗಬೇಡಿ. ಸೊ ಸೌಮ್ಯವಾಗಿ ಅವ್ರಿಗೆ ಹೇಳಿ, ಹಿಂಗಿದೆ, ಆವಾಗಲೂ ಕೂಡ ಸಾಕಷ್ಟು ಕಷ್ಟ ಆಯಿತು ನಮಗೆ, ಬೇಗ ಬಂದ್ವಿ ನಾವು, ಅಷ್ಟೇ ಬೇಗ ವಾಪಸ್ ಬರೋ ಥರ ಆಗಿಬಿಡ್ತು. ಸೊ ಈ ವರ್ಷ ದಯಮಾಡಿ ನಮ್ಗೆ ಅವಕಾಶ ಕೊಡಿ, ನಾವು ಮತ್ತೆ ಇದೇ ಸ್ಕೂಲಲ್ಲಿ ವರ್ಕ್ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ನಾವು. ನಮಗೆ ಒಂದಷ್ಟು ತಿಂಗಳು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ, ಮಕ್ಕಳ ಬಗ್ಗೆಯೂ ಕೂಡ ನಮಗೆ ಒಲವಿದೆ, ಮತ್ತು ಮಕ್ಕಳ ಒಂದು ಅವ್ರದ್ದು ಏನು ಸ್ಟ್ರೆಂತ್ ಏನಿದೆ, ಅವ್ರಿಗೆ ಎಲ್ಲಿ ಲೂಪ್ ಹೋಲ್ಸ್ಗಳಿದೆ, ಇವೆಲ್ಲ ನಮಗೆ ಗೊತ್ತಿರೋದ್ರಿಂದ ಭಾಳ ಈಸಿಯಾಗಿ ಅವ್ರನ್ನ ನಾವು ನಮ್ಮ ಕಡೆ ಅಟ್ರ್ಯಾಕ್ಟ್ ಮಾಡಿ ಮತ್ತಷ್ಟು ಚೆನ್ನಾಗಿ ನಾವು ಟೀಚಿಂಗ್ ಮಾಡಲಿಕ್ಕೆ ನಮಗೆ ಅವಕಾಶಗಳಿದೆ ಇಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ದಯಮಾಡಿ ನಮಗೆ ಅವಕಾಶ ಕೊಡಿ ಅಂತ ಒಂದಷ್ಟು ಮುಕ್ತವಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ಮೇ ಬಿ, ಆಯಿತಾ? ಸೊ ರ್ಯಾಶ್ ಆಗಲಿ ಮತ್ತೊಂದಾಗಲಿ ಮಾಡಲಿಕ್ಕೆ ಹೋಗಬೇಡಿ, ಹಾಗೆ ಹೇಳಿ ಫಸ್ಟು, ಯಾಕೆಂದರೆ ಮೊದಲು ಪ್ರಯತ್ನಗಳಾಗಬೇಕದು, ಅದಾದಮೇಲೆ ನೋಡೋಣ ಏನಾಗುತ್ತೆ ಅಂತ. ತುಂಬ ಜನ ಹೇಳ್ತಾರೆ ನಮಗೆ ಅವ್ರಿಗೆ ಹೇಳಿಸ್ತಾರೆ ಇವ್ರಿಗೆ ಹೇಳಿಸ್ತಾರೆ ಅಂತ. ನೋಡಿ, ಇದು ಪ್ರತಿ ವರ್ಷ ಎವ್ರಿ ಟೈಮ್ ಇದು ನಡೀತಾ ಇರುತ್ತೆ. ಅದು MLA ಮುಖಾಂತರ ಫೋನ್ ಹೊಡಿಸೋದು, ಆ ಗ್ರಾಮ ಪಂಚಾಯತಿ ಮೆಂಬರ್ ಹತ್ರ ಕಾಲ್ ಮಾಡಿ ಹೇಳಿಸೋದು, ಅಥವಾ BO ಕಡೆಯಿಂದ ಕಾಲ್ ಮಾಡಿ, ಇವೆಲ್ಲ ಇದ್ದೇ ಇರುತ್ತೆ. ಇವೆಲ್ಲದರ ಮಧ್ಯದಲ್ಲಿ ನಾವು ಫೈಟ್ ಮಾಡಬೇಕು. ಸಮ್ಟೈಮ್ಸ್ ಏನೂ ಮಾಡಲಿಕ್ಕಾಗಲ್ಲ. ಈಗ ಅಲ್ಲಿ ಇಲ್ಲಿ ಹೇಳಿಸ್ತಾರೆ ಅಂತ ನೀವು ಕೂತ್ಕೊಬಿಟ್ರೆ ನೀವು ಅಪ್ಲಿಕೇಶನ್ ಕೊಡಲಿಕ್ಕಾಗಲ್ಲ, ನೀವು ಸ್ಕೂಲಲ್ಲಿ ವರ್ಕ್ ಮಾಡಲಿಕ್ಕೂ ಸಾಧ್ಯ ಆಗಲ್ಲ, ಸಮಸ್ಯೆಗಳು ಹಿಂಗಾಗ್ಬಿಡುತ್ತೆ. ಹಾಗಾಗಿ ದಯಮಾಡಿ ನಿಮ್ಮ ಕಡೆಯಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಲಿಕ್ಕೆ ನೀವು ಇಚ್ಛೆ ಪಡೋ ಶಾಲೆಗಳಲ್ಲಿ ಅಲ್ಲಿ ವರ್ಕ್ ಮಾಡಿ. ಆಮೇಲೆ ಒಂದೇ ಶಾಲೆ ಟಾರ್ಗೆಟ್ ಮಾಡ್ಕೊಳ್ಬೇಡಿ. ನಿಮಗೆ ಗೊತ್ತಾಗುತ್ತೆ, ಈಗ ಒಂದು PDF ಬರುತ್ತೆ, ಅದು I think ನಿಮಗೆ BO ಕಡೆಯಿಂದ ಕೇಸ್ ವರ್ಕರ್ಸ್ ನೀವು ಅಲ್ಲಿ ಹೋಗ್ಬಿಟ್ಟು ವಿಚಾರಿಸ್ಬಿಟ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಈಗ PDF ಎಲ್ಲ ಟೈಪ್ ಮಾಡೋದು, ಹುದ್ದೆಗಳನ್ನು ಅವ್ರು ಟೈಪ್ ಮಾಡಿ ಅದನ್ನು I think ಒಂದು ಲೆಟರ್ ಆಗಿ ಪ್ರಿಪೇರ್ ಮಾಡೋದು ಕೇಸ್ ವರ್ಕರ್ಸು, FDA ಮತ್ತು SDAಗಳು BO ಆಫೀಸಲ್ಲಿ. ಈಗ ಅವ್ರನ್ನ ಕೇಳ್ಬಿಟ್ರೆ ನಿಮಗೆ ಮಾಹಿತಿ ಗೊತ್ತಾಗ್ಬಿಡುತ್ತೆ, ಆಯಿತಾ? ಸೊ ದಯಮಾಡಿ ಅವೆಲ್ಲ ಟಚಲ್ಲಿರ್ಬೇಕು. ನೀವು ಎಲ್ಲೆಲ್ಲಿ ಸೋರ್ಸನ್ನು ಕಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಮ್ಯಾಕ್ಸಿಮಮ್ ಟ್ರೈ ಮಾಡಿ, ಎಲ್ಲೆಲ್ಲಿ ಸಿಗುತ್ತೆ ಮಾಹಿತಿ ಅಂತ, ಆಯಿತಾ? ಸೊ ಹಾಗಾಗಿ ವಿತಿನ್ ಫ್ಯೂ ಡೇಸಲ್ಲಿ ಇದು ಬಿಡುಗಡೆ ಆಗುತ್ತೆ. ಬೇರೆ ಬೇರೆ ಶಾಲೆಗಳಿಗೂ ನೀವು ಅಪ್ಲಿಕೇಶನ್ ಕೊಡಿ, ಒಂದೇ ಶಾಲೆಗೆ ಟಾರ್ಗೆಟ್ ಮಾಡ್ಕೊಳ್ಬೇಡಿ. ಸಮ್ಟೈಮ್ಸು ಅಲ್ಲಿ ಕೆಲವೊಂದು ಲೂಪ್ ಹೋಲ್ಸ್ಗಳಿದ್ದರೆ, ಕೆಲವೊಂದು ಕೆರಿಕ್ಸು ಅದು ಇದು ನಿಮಗೆಲ್ಲ ಗೊತ್ತಿದೆಯಲ್ಲ, ಅದು ಒಂದಷ್ಟು ಸಮಸ್ಯೆಗಳಿದ್ದರೆ I think ನಾವಲ್ಲಿ ವರ್ಕ್ ಮಾಡಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು. ಇವೆಲ್ಲ ಸಿಚುವೇಶನ್ ನಿಮಗೆ ತಲೆದೋರ್ಬೋದು ಮುಂದೆ. ಹಾಗಾಗಿ ಒಂದು 3-4 ಸ್ಕೂಲ್ಸನ್ನು ಗುರಿಯಾಗಿಟ್ಕೊಳ್ಳಿ ಯಾವಾಗಲೂ, ಆಯಿತಾ? ಈಗಾಗಲೇ ಸಾಧ್ಯ ಆದರೆ ಇವತ್ತೇ ನಿಮ್ಮೆಲ್ಲ ರೆಸ್ಯೂಮ್ಸು, ನೀವೇನು ವರ್ಕ್ ಮಾಡಿದ್ರೆ ಇವೆಲ್ಲವನ್ನು ಮೆನ್ಷನ್ ಮಾಡಿ ನಿಮ್ಮ ಕರಿಕ್ಯುಲಮ್ ವಿಟೆಯಲ್ಲಿ. ಇನ್ನು ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ಪೂರಕ ದಾಖಲೆಗಳನ್ನು ಇಟ್ಕೊಂಡು ಪಿನ್ ಮಾಡಿ ಎಲ್ಲ ಇಟ್ಕೊಬಿಡಿ ನೀವು. ಅಂದರೆ TETಯಲ್ಲಿ ಎಲಿಜಿಬಲ್ ಆಗಿದ್ರೆ ಆ ಒಂದು ಸರ್ಟಿಫಿಕೇಟ್ನು ಹಾಕೊಳ್ಳಿ. ಈ ತುಂಬ ಜನ ಕಮೆಂಟ್ ಮಾಡ್ಬೋದು, ಸರ್ ಗೆಸ್ಟ್ ಟೀಚರ್ಗೆ TET ಕಂಪಲ್ಸರಿನ ಹಾಗೆ ಅಂತ. ಅದೇನೂ ಇಲ್ಲ, TET compulsory ಏನಿಲ್ಲ. ಅತಿಥಿ ಶಿಕ್ಷಕರಾಗಿ ನೀವು ಸೇವೆಯನ್ನು ಸಲ್ಲಿಸಬೇಕಾದ್ರೆ ಇನ್ ಕೇಸ್ ನೀವು ಕ್ವಾಲಿಫೈಡ್ ಆಗಿದ್ರೆ ಒಂದು ಜೆರಾಕ್ಸ್ ಕಾಪಿಯನ್ನು ಪಿನ್ ಮಾಡಿ ಹಾಕಿ ಅಷ್ಟೇ, ಆಯಿತಾ? ಅವ್ರು ನೋಡಿದ್ರೆ ಗೊತ್ತಾಗುತ್ತೆ, ಪರವಾಗಿಲ್ಲಪ್ಪ, ವೆಲ್ ಒಂದು ಪರ್ಸನ್ ಅನಿಸುತ್ತೆ ಅವರು, I think ಚೆನ್ನಾಗಿ ಇವರು ಪಾಠ ಮಾಡಲಿಕ್ಕೆ ಸಿದ್ಧರಿದ್ದಾರೆ ಅಂತಕ್ಕಂಥದ್ದು ಅವ್ರು ನೋಡ್ಬೋದು. ಅವರು ನಿಮ್ಮ ಎಲ್ಲ ಎಜುಕೇಷನ್ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಎಲ್ಲ ನೋಡಿದ್ರೆ ಜೆರಾಕ್ಸ್ ಕಾಪೀಸನ್ನು, ಸೊ ಆ ಹಿನ್ನೆಲೆಯಲ್ಲಿ ಅದನ್ನು ಸುಮ್ಮನೆ ಪಿನ್ ಮಾಡಿ ಹಾಕಿ ಅಂತ ನಿಮ್ಗೆ ಹೇಳ್ದಷ್ಟೇ ನಾನು, ಆಯಿತಾ? ಇವೆಲ್ಲವೂ ಕೂಡ ಪಾಯಿಂಟ್ಸು ನೆನಪಿರಲಿ. ಸೊ ವಿತಿನ್ ಫ್ಯೂ ಡೇಸ್ ಟೈಮ್ ಇಲ್ಲ ಈಗ, 29ನೇ ತಾರೀಕಿಂದ ಅಫಿಷಿಯಲಿ ಸೊ ಈ ವರ್ಷದ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗ್ತಾ ಇದೆ. ಅವರಿಗೆ ಬೇರೆ ದಾರಿ ಇಲ್ಲ. ಡಿಲೇ ಮಾಡ್ತು ಅಂದರೆ ಮಕ್ಕಳಿಗೆ ಸಮಸ್ಯೆ ಆಗೋದು, ಪ್ರೆಷರ್ ಜಾಸ್ತಿ ಆಗಿಬಿಡುತ್ತೆ ಗೌರ್ಮೆಂಟ್ಗೆ. ಈಗೇನು ಅಂದರೆ ಈಗಾಗಲೇ ಪ್ರಸ್ತಾವನೆ ಕೊಟ್ಟಾಗ್ಬಿಟ್ಟಿದೆ, ಈಗ ಅಪ್ರೂವಲ್ ಪಾಸ್ ಮಾಡ್ತು ಅಂದರೆ ಅದು ನಿಮಗೆ ಸುತ್ತೋಲೆ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆಗಿ ವಿತಿನ್ 4-5 ಡೇಸಲ್ಲಿ ನಿಮಗೆ ಅವರು ನಿಮ್ಮನ್ನು ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟನ್ನು ಮಾಡ್ಕೊಳ್ಳೇಬೇಕು. ಈಗ ಯಾರು I think ಸೂಕ್ತವಾದ ಟೀಚರ್ಸ್ ಇರ್ತಾರೆ, ಅಪ್ಲಿಕೇಶನ್ ಹಾಕೋರು ಆಯಾ ಶಾಲೆಗಳಲ್ಲಿ ಅವ್ರು ಹಾಕ್ಬಿಟ್ಟು ಅವ್ರು ವರ್ಕ್ ಮಾಡಲೇಬೇಕಾಗುತ್ತೆ. ಇದೆಲ್ಲ ಇದೆ ಈಗ. ಸೊ ದಯಮಾಡಿ ಒಂಚೂರು ಮಾಹಿತಿ ಎಲ್ಲೇ ಸಿಕ್ಕಿದ್ರು ಅದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ. ನಮಗೆ ಬಂತು ಅಂದರೆ ಖಂಡಿತವಾಗ್ಲೂ ನಾನು ಅದನ್ನು ನಿಮಗೆ ಪ್ರಸಾರ ಮಾಡೇ ಮಾಡ್ತೀನಿ. That means ನಿಮಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ಆಯಿತಾ? ಇದೊಂದಷ್ಟು ಹೇಳಬೇಕಿತ್ತು, ಹೇಳಿದ್ದೀನಿ, ಒಂಚೂರು ಫಾಲೋ ಅಪ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.